Hi friends, welcome back to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ನಾನಿವತ್ತು ನಿಮ್ ಜೊತೆ ಏನ್ ಶೇರ್ ಮಾಡ್ಕೊಬೇಕು ಅನ್ಕೊಂಡಿದ್ದೀನಿ ಅಂತಂದ್ರೆ, ಡಬಲ್ ಸ್ಟೆಪ್ ಅಲ್ಲಿ ತಾಯಿ ವರಮಹಾಲಕ್ಷ್ಮಿಗೆ ಹೇಗೆ ಅಲಂಕಾರ ಜೊತೆಗೆ ಸ್ಯಾರಿನ ಹೇಗೆ ಉಡಿಸ್ತಾರೆ ಅನ್ನೋದನ್ನ ನಿಮ್ ಜೊತೆ ಶೇರ್ ಮಾಡ್ಕೊಂತಾ ಇದ್ದೀನಿ. ನೋಡಿ, ನಾನು ಇಲ್ಲಿ ಡಾರ್ಕ್ ಕಲರ್ ಸ್ಯಾರಿನ ತಗೊಂಡಿದ್ದೀನಿ. ಅದು ಬ್ಲೂ ಮತ್ತೆ ರೆಡ್ ಕಾಂಬಿನೇಷನ್ ಬಂದಿರೋದ್ರಿಂದ ತುಂಬಾನೇ ಚೆನ್ನಾಗಿ ಬಂದಿದೆ. ತುಂಬಾನೇ ಚೆನ್ನಾಗಿ ಎದ್ದು ಕಾಣಿಸುತ್ತೆ ವರಮಹಾಲಕ್ಷ್ಮಿಗೆ ಈ ತರ ಕಲರ್ಸ್ಗಳನ್ನ ಸೆಲೆಕ್ಟ್ ಮಾಡ್ಕೊಂಡು ಉಡ್ಸಿದ್ರೆ. ನಾನಿಲ್ಲಿ ಮೊದಲಿಗೆ ಸೆರಗು ಕಡೆಯಿಂದ ನಾನು ಸೆರಗ್ನ ಮಾಡ್ಕೊಂತಾ ಇದ್ದೀನಿ. ಒಂದು 6ರಿಂದ 7 ಪ್ಲೇಟ್ ಬರೋ ತರ ನಾವಿಲ್ಲಿ ಸೆರಗ್ನ ಪ್ಲೇಟ್ಸ್ ಎಲ್ಲ ಮಾಡ್ಕೊಂಡು ಪಿನ್ ಮಾಡ್ಕೊಳ್ಳೋಣ. ಒಂದ್ ಮಾರಷ್ಟು ನಾವು ಪಿನ್ ಮಾಡಿ ಇಟ್ಕೊಳ್ಳೋಣ. ಇದಕ್ಕೆ ಒಂದ್ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ ಸೆರಗು, ಅದಕ್ಕೋಸ್ಕರ ನಾನು ಒಂದು ಮಾರಷ್ಟು ಪಿನ್ನ ಮಾಡಿ ಇಟ್ಕೊಂತಿದ್ದೀನಿ. ಇದರಲ್ಲಿ ಡಬಲ್ 1.5 ಮಾರಷ್ಟು ಚೆನ್ನಾಗಿ ಈ ತರ ಪ್ಲೇಟ್ಸ್ನ ಮಾಡ್ಕೊಂಡು ಪಿನ್ ಎಲ್ಲ ಹಾಕೊಂಡು ಫಿಕ್ಸ್ ಮಾಡ್ಕೊಬೇಕು ಚೆನ್ನಾಗಿ. ಇವಾಗ ನೆರಿಗೆನ ಯಾವ ತರ ಫಿಕ್ಸ್ ಮಾಡ್ಕೊಂತೀವಿ ಅಷ್ಟು ಚೆನ್ನಾಗಿ ಸ್ಯಾರಿ ಉಡಿಸಿದಾಗ ಚೆನ್ನಾಗಿ ಕಾಣಿಸುತ್ತೆ ತಾಯಿ. ಇವಾಗ ನಾನು ನೆರಿಗೆಗಳನ್ನ ಮಾಡ್ಕೊಂತಾ ಇದ್ದೀನಿ. ನಾವು ಸ್ಯಾರಿ ಉಟ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತೀವಲ್ವಾ, ಹಾಗೇನೆ ಅದೇ ಸೈಡಿಂದ ನಾವೀಗ ನೆರಿಗೆಗಳನ್ನ ಮಾಡ್ಕೊಂತಾ ಇದ್ದೀನಿ. ಒಂದು 5ರಿಂದ 6 ಪ್ಲೇಟ್ಸ್ನ ಮಾಡ್ಕೊಂಡ್ಬಿಟ್ಟು ನಾವು ಅದಕ್ಕೆ ಪಿನ್ಗಳಾಗ್ಲಿ ಮತ್ತೆ ಇವಾಗ ಬಟ್ಟೆ ಕ್ಲಿಪ್ ಇರುತ್ತಲ್ವಾ ಅದನ್ನಾಗ್ಲಿ ಯೂಸ್ ಮಾಡ್ಕೊಂಡು ಮಾಡ್ಬೋದು. ಹಾಗೇನೆ ಚೆನ್ನಾಗಿ ಈ ತರ ಪ್ರೆಸ್ ಮಾಡ್ಕೊಂಡು ಮಾಡ್ಕೊಂತಾ ಇದ್ರೆ ಐರನ್ ಆಗಿರೋ ತರ ಕೂತ್ಕೊಳ್ಳುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ಒಟ್ಟಿಗೆ ಆದ್ರೂ ಮಾಡ್ಕೊಳ್ಬೋದು ಪಿನ್ನ, ಆದ್ರೆ ಹಿಡ್ಕೊಳಕ್ಕೆಲ್ಲ ಕಷ್ಟ ಆಗುತ್ತೆ ಅನ್ನೋರು ಒಂದು ಐದೈದು ಬಿಟ್ಟಿ ಬಿಟ್ಟಿ ಐದೈದು ಸೆರ್ಗ್ನ ತಗೊಂಡು ಈ ತರ ಪ್ಲೇಟ್ಸ್ನ ತಗೊಂಡು ಅದಕ್ಕೆ ಪಿನ್ ಮಾಡ್ಕೊಬೋದು. ಇದು ಡಬಲ್ ಸ್ಟೆಪ್ ಬರೋದ್ರಿಂದ ತಾಯಿಗೆ ಯಾವ ತರ ಬಿಂದಿಗೆಗೆ ಯಾವ ತರ ಕಟ್ಕೊಂಡು ಮಾಡ್ತೀವಿ ಅನ್ನೋದೇ ಇಂಪಾರ್ಟೆಂಟು. ಅದನ್ನೊಂದ್ ಸ್ವಲ್ಪ ಚೆನ್ನಾಗಿ ನೋಡ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಮತ್ತೆ ಏನಂದ್ರೆ ನಾನಿವಾಗ ಇದು ಉಡ್ಸಕ್ಕೆ, ಸ್ಯಾರಿ ಉಡ್ಸಕ್ಕೆ ನಾನು 2 ಬಿಂದಿಗೆಗಳನ್ನ ಯೂಸ್ ಮಾಡ್ಕೊಂತಾ ಇದ್ದೀನಿ. ಸ್ವಲ್ಪ ಗುಂಡಿ ತರ ಇರೋದು ಕೆಳಗಡೆಗೆ ಯೂಸ್ ಮಾಡ್ಕೊಂಡು ಮೇಲ್ಗಡೆ ಒಂದು ಬಿಂದಿಗೆನ ಯೂಸ್ ಮಾಡ್ಕೊಂಡಿದ್ದೀನಿ, ಮೀಡಿಯಂ ಸೈಜ್ದು. ಈ ತರ ಪ್ಲೇಟ್ಸ್ ಎಲ್ಲ ಮಾಡ್ಕೊಂಡು ಆದ್ಮೇಲೆ ಅದಕ್ಕೆ ಕ್ಲಿಪ್ಸ್ನ ಹಾಕೊಳ್ಳೋಣ. 3 ಸೈಡು ಚೆನ್ನಾಗಿ ಕ್ಲಿಪ್ಸ್ನ ಹಾಕೊಂಡಿರ್ಬೇಕು. ಅದಾದ್ಮೇಲೆ ಕ್ಲಿಪ್ ಬೇಡ ಬಿಚ್ಚೋಗುತ್ತೆ ಅನ್ನೋದಿದ್ರೆ ನೀವು ಪಿನ್ನ ಕೂಡ ಹಾಕೊಬೋದು. ಈಗ ನಾನು ಕ್ಲಿಪ್ಸ್ ಹಾಕೊಂಡಿದ್ರು ಕೂಡ 3 ಸೈಡು ನಾನು ಪಿನ್ ಕೂಡ ಹಾಕೊಂಡು ಸೇಫ್ಟಿ ಮಾಡ್ಕೊಂತಾ ಇದ್ದೀನಿ. ಮಧ್ಯದಲ್ಲೂ ಕೂಡ ನೆರಿಗೆಗಳೆಲ್ಲ ಒಳಗಡೆ ಹೋಗಿರುತ್ತೆ, ಅದನ್ನು ಕೂಡ ನೀಟಾಗಿ ಇಟ್ಕೊಂಡು ಪಿನ್ ಮಾಡ್ಕೊಬೇಕಾಗತ್ತೆ.
ತುಂಬಾ ಮೆಥಡಲ್ಲಿ ಸ್ಯಾರಿಗಳನ್ನ ಉಡಿಸ್ತಾರೆ ದೇವರಿಗೆ. ಈ ಮೆಥಡ್ಗಳೆಲ್ಲ ಯೂಸ್ ಮಾಡ್ಕೊಂಡು ಮಾಡಿದ್ರೆ ಅದು ಕೈ ಕಾಲೆಲ್ಲ ಫಿಕ್ಸ್ ಮಾಡಕ್ಕೆ ನೀಟಾಗಿ ಕಲ್ತ್ಕೊಂಡ್ರೆ ತುಂಬಾನೇ ಚೆನ್ನಾಗಿ ಅಲಂಕಾರ ಬರುತ್ತೆ. ನಾನು ಆ ವಿಡಿಯೋ ಹೇಗ್ ಫಿಕ್ಸ್ ಮಾಡ್ಕೊಳ್ಳೋದು ಅನ್ನೋದೆಲ್ಲ ನಾನು ನೆಕ್ಸ್ಟ್ ವಿಡಿಯೋಗಳಲ್ಲಿ ತೋರಿಸ್ತೀನಿ. ನೋಡ್ತಾ ಇರ್ಬೋದು, ನಾನು ಇಲ್ಲಿ ಒಂದು ಮೇಲ್ಗಡೆ ಒಂದು ಪೀಠ ಇಟ್ಕೊಂಡಿದೀನಿ. ಅದ್ರ ಮೇಲೆ ಒಂದು ಗುಂಡಿ ತರ ಒಂದು ಬಿಂದಿಗೆನ ತಗೊಂಡಿದೀನಿ. ಈಗ ನೀರೆಲ್ಲ ಕುಡಿಯಕ್ಕೆಲ್ಲ ಸ್ಟೋರ್ ಮಾಡಿ ಇಟ್ಕೊಂಡಿರ್ತಾರಲ್ವಾ, ಆ ತರ ಬಿಂದಿಗೆ ತಗೊಂಡಿದೀನಿ. ಅದ್ರ ಮೇಲೆ ಒಂದು ಮೀಡಿಯಂ ಸೈಜ್ ಬಿಂದಿಗೆನ ಇಟ್ಕೊಂಡಿದೀನಿ. ಒಂದು ದಾರದಿಂದ ಕಟ್ಕೊಂಡು ಟೈಟ್ ಆಗಿ ಇದ್ ಮಾಡ್ಕೊಬೇಕು. ಇವಾಗ ಡಬಲ್ ಸ್ಟೆಪ್ ಬರೋದ್ರಿಂದ ಕೆಳಗಡೆ ಬರೋದು ಸ್ಟೆಪ್ನ ಸ್ವಲ್ಪ ಲೆಂತ್ ಆಗಿ ಬಿಟ್ಕೊಂಡು ನಾವು ಕಟ್ಕೊಬೇಕು. ಅದಾದ್ಮೇಲೆ ಮತ್ತೆ ಫ್ರಂಟ್ ಮುಖ ಮಾಡ್ಕೊಂಡು ನಾವು ಇನ್ನ ಚಿಕ್ಕದಾಗಿ ಇನ್ನೊಂದು ಸ್ಟೆಪ್ ಬರುತ್ತಲ್ವಾ, ಅದನ್ನು ಕೂಡ ಮಾಡ್ಕೊಬೇಕಾಗತ್ತೆ. ಇವಾಗ ಆಗ್ಲೇ ಪಿನ್ ಹಾಕೊಂಡಿದ್ನಲ್ವಾ, ಅದನ್ನ ಎಲ್ಲ ಬಿಚ್ಬಿಟ್ಟು ನಾನು ಈ ತರ ಸ್ಪ್ರೆಡ್ ಮಾಡ್ಕೊಂತಾ ಇದ್ದೀನಿ. ನೆರಿಗೆಗಳೆಲ್ಲ ಸ್ಪ್ರೆಡ್ ಮಾಡಿ ಎಲ್ಲ ಕಡೆ ಕಾಣಿಸೋ ತರ ಈ ತರ ಎಳ್ಕೊಂಡ್ ಸ್ವಲ್ಪ ಟೈಟ್ ಆಗಿ ಕಟ್ಟಿರೋದ್ರಿಂದ ಸ್ವಲ್ಪ ನಿಧಾನಕ್ಕೆ ಎಳ್ಕೊಂಡ್ ಎಳ್ಕೊಂಡ್ ಫಿಕ್ಸ್ ಮಾಡ್ಕೊಂಡ್ರೆ ನೀಟಾಗಿ ಕಾಣಿಸುತ್ತೆ ಎರಡು ಸ್ಟೆಪ್ ಕೂಡ. ಇವಾಗ ನಾವು ಈ ತರ ಮುಂದಕ್ಕೆ ಈ ತರ ತಗೊಬೇಕಾಗುತ್ತೆ ನೋಡಿ. ತಿರುಗಿಸ್ಬಿಟ್ಟು ಈ ತರ ತಗೊಂಡ್ರೆ ಅದು ನೀಟಾಗಿ ಬರುತ್ತೆ. ಅದನ್ನು ಕೂಡ ಬಿಂದಿಗೆನ ಚೆನ್ನಾಗಿ ಇಟ್ಬಿಟ್ಟು ಫಿಕ್ಸ್ ಮಾಡ್ಕೊಂಡ್ರೆ ನೀಟಾಗಿ ಕೂತ್ಕೊಳ್ಳುತ್ತೆ, ಏನು ಅಳ್ಳಾಡಲ್ಲ. ಮತ್ತೆ ನೆರಿಗೆಗಳನ್ನು ಕೂಡ ಒಳಗಡೆ ಹೋಗಿರೋದೆಲ್ಲ ತೆಗ್ದಿ ತೆಗ್ದಿ ಒಂದೊಂದಾಗಿ ಒಂದೊಂದಾಗಿ ನಾವು ನೆರಿಗೆಗಳೆಲ್ಲ ಬಿಡಿಸಿದ್ರೆ ನೀಟಾಗಿ ಬರುತ್ತೆ ಸ್ಟೆಪ್ಸು. ಇನ್ನ ನೀಟಾಗಿ ನೀವು ಕೂತ್ಕೊಬೇಕು ಅಂತ ಅಂದ್ರೆ ಒಂದು ಒಂದೇ ಸ್ಟೆಪ್ಸ್ನ ಈ ತರ ಜರುಗಿಸ್ಕೊಂಡು ಎಲ್ಲ ಪ್ಲೇಟ್ಸ್ ಎಲ್ಲ ಈ ತರ ಫೋಲ್ಡ್ ಮಾಡಿ ಇಟ್ಕೊಂತೀರಲ್ವಾ, ಈಗ ಮಾಡ್ತಿದ್ದೀನಲ್ಲ ನಾನು ಆ ತರ. ಹಾಗೆ ಮಾಡಿದಾಗ ನಾವು ಸೇಫ್ಟಿಗೆ ಗುಂಡ್ ಪಿನ್ನ ಕೂಡ ಫಿಕ್ಸ್ ಮಾಡ್ಕೊಬೋದು. ಸ್ಯಾರಿ ಹಾಳಾಗುತ್ತೆ ಬೇಡ, ತುಂಬಾನೇ ಪಿನ್ಸ್ ಎಲ್ಲ ಹೊಸ ಸ್ಯಾರಿನೂ ಕೂಡ ಆಗಿರುತ್ತೆ ಅಲ್ವಾ, ಅದಕ್ಕೋಸ್ಕರ ಅಷ್ಟೊಂದೆಲ್ಲ ಗುಂಡ್ ಪಿನ್ ಚುಚ್ಚೋದ್ ಬೇಡ ಅಂತಂದ್ರೆ ಈಗ ಹಾಗೇನೆ ಕೂರ್ಸ್ಕೊಂಡ್ರೆ ಸಾಕು, ನೀಟಾಗಿ ಕೂತ್ಕೊಳ್ಳುತ್ತೆ. ಇವಾಗ ಸೆರ್ಗ್ನ ಮುಂದೆ ತಗೊಳ್ಳೋಣ. ಮತ್ತೆ ಇದಕ್ಕೆ ಒಂದು ಬ್ಲೌಸ್ ಪೀಸ್ ಕೂಡ ಮೇಲ್ಗಡೆ ಕವರ್ ಆಗ್ಲಿ, ಬಾಡಿ ಕವರ್ ಆಗೋ ತರ ನಾವು ಈ ತರ ಫಿಕ್ಸ್ ಮಾಡ್ಕೊಳ್ಳೋಣ. ಹಿಂದೆ ಪಿನ್ ಹಾಕಿ, ಸೇಫ್ಟಿ ಪಿನ್ ಹಾಕಿ ಫಿಕ್ಸ್ ಮಾಡ್ಕೊಳ್ಳೋಣ. ಮೇಲ್ಗಡೆ ಬಿಂದಿಗೆಗೆ ನಾನು ಒಂದು ಕೋಲ್ನ ತರ ಕಟ್ಕೊಂಡಿದೀನಿ. ಅದು ಎಷ್ಟು ಲೆಂತ್ ಬೇಕು ಅದನ್ನ ನೀವು ನೋಡಿ ಕಟ್ಕೊಳ್ಳಿ. ಸೆರ್ಗ್ ಹಾಕಿ ಫಿಕ್ಸ್ ಮಾಡಕ್ಕೆ ಮತ್ತೆ ಕೈಗಳೆಲ್ಲ ಜಾಯಿಂಟ್ ಮಾಡಕ್ಕೆ ಇದು ನಮ್ಗೆ ಯೂಸ್ ಆಗುತ್ತೆ. ಇವಾಗ ನಾನು ಸೆರ್ಗ್ನ ಹಾಕೊಂತಾ ಇದ್ದೀನಿ. ಇದು ಮೇಲ್ಗಡೆಯಿಂದ ಹಾಕೊಂಡು ಮತ್ತೆ ಈ ಕಡೆ ಸೈಡ್ ಕೂಡ ಡಬಲ್ ಬರೋ ತರ ಹಾಕೊಂತೀನಿ. ಅದು ತುಂಬಾನೇ ಚೆನ್ನಾಗ್ ಕಾಣಿಸುತ್ತೆ. ಡಬಲ್ ಸ್ಟೆಪ್ ಮಾಡಿದಾಗಂತೂ ಈ ತರ ಡಿಸೈನ್ ಮಾಡಕ್ಕೆ ತುಂಬಾನೇ ಚೆನ್ನಾಗ್ ಕಾಣಿಸುತ್ತೆ. ಈಗ ನಾನು ಅಲ್ಲಿಗೂ ಕೂಡ ಸೇಫ್ಟಿ ಪಿನ್ ಹಾಕಿ ಫಿಕ್ಸ್ ಮಾಡ್ಕೊಂತಾ ಇದ್ದೀನಿ. ನಿಮಗೆ ಯಾವ ತರ ಬೇಕು ಆ ತರ ಅಲಂಕಾರ ಮಾಡ್ಕೊಬೋದು ತಾಯಿಗೆ. ನಮ್ಮಲ್ಲಿ ಎಷ್ಟಾಗುತ್ತೆ ನಮ್ಮ ಶಕ್ತಿಗನುಸಾರವಾಗಿ ತಾಯಿಗೆ ಅಲಂಕಾರಗಳನ್ನ ಮಾಡ್ಕೊಬೋದು. ಹೂವು ಕೂಡ ತೋಮಾಲೆ ಎಲ್ಲ ಮಾಡ್ಸಿದ್ರಂತೂ ತುಂಬಾನೇ ಚೆನ್ನಾಗ್ ಕಾಣಿಸುತ್ತೆ ಅಲಂಕಾರ ಮಾಡ್ಸಕ್ಕಂತೂ. ಇವಾಗೆಲ್ಲ ಏನ್ ಹಾರ ಕೂಡ ಹಾಕ್ಬೋದು. ಈ ತರ ಸೆರ್ಗೆಲ್ಲ ಎಳೆದ್ಬಿಟ್ಟು ಚೆನ್ನಾಗಿ ಪಿನ್ ಮಾಡಿ ನಾವಿವಾಗ ತಾಯಿಗೆ ಡಾಬ್ ಕೂಡ ಹಾಕೊಂಡು ಫಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಸಿಂಗಲ್ ಬಿಂದಿಗೆಗೂ ಕೂಡ ನಾವು ಡಬಲ್ ಸ್ಟೆಪ್ ತರನೇ ಉಡ್ಸ್ಕೊಬೋದು. ಅದನ್ನು ಕೂಡ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ ನೆಕ್ಸ್ಟ್ ಬರೋ ವಿಡಿಯೋಗಳಲ್ಲಿ. ಯಾರಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಹತ್ರ ಏನೆಲ್ಲ ಇರುತ್ತೆ ರೆಡಿ ಮಾಡೋಕ್ಕೆ, ಸರಗಳಾಗ್ಲಿ ಯಾವ್ದು ಬೇಕಾದ್ರೂ ಹಾಕೊಂಡು ನಾವು ನೀಟಾಗಿ ತಾಯಿನ ಡೆಕೋರೇಟ್ ಮಾಡ್ಕೊಬೋದು. ನೆಕ್ಸ್ಟು ಕಾಲ್ ಕೂಡ ಜಾಯಿನ್ ಮಾಡಿಲ್ಲ ಅಲ್ಲ ನಾನು ಇನ್ನೂ. ಇವಾಗ ಕಾಲೆಲ್ಲ ಜಾಯಿನ್ ಮಾಡಿ ಫಿಕ್ಸ್ ಮಾಡ್ಕೊಳ್ಳೋಣ. ಈಗ ಲಾಸ್ಟ್ ನೆರಿಗೆ ಇರುತ್ತೆ ಅಲ್ವಾ ಹಿಂದೆ, ಅದನ್ನ ಈ ತರ ಫಿಕ್ಸ್ ಮಾಡ್ಕೊಂಡ್ರೆ ಆಯ್ತು, ಮುದ್ದಾಗ್ ಕಾಣಿಸುತ್ತೆ. ಈ ತರ ಇದಕ್ಕೇನೆ ಪದ್ಮಾಸನ ಹಾಗಾರು ಮಾಡ್ಕೊಬೋದು. ಎರಡೂ ಕಡೆ ಮೇಲ್ಗಡೆನೆ ಈ ತರ ಫಿಕ್ಸ್ ಮಾಡ್ಕೊಂಡ್ರೆ ಪದ್ಮಾಸನ ತರ ಕಾಣಿಸುತ್ತೆ, ತುಂಬಾನೇ ಚೆನ್ನಾಗ್ ಕಾಣಿಸುತ್ತೆ. ಇವಾಗ ನೋಡಿ, ನಾನು ಅದನ್ನೇ ಫಿಕ್ಸ್ ಮಾಡಿ ನಿಮಗ್ ತೋರಿಸ್ತೀನಿ. ಈ ತರ ಸೆರಗ್ನ ಇದು ನೆರಿಗೆ ಬರುತ್ತಲ್ಲ, ಅದನ್ನ ಈ ತರ ಬಾರ್ಡರ್ನ ಈ ತರ ಮೇಲ್ ಬರೋ ತರ ಮಾಡ್ಬೇಕು. ತುಂಬಾನೇ ಚೆನ್ನಾಗ್ ಕಾಣಿಸುತ್ತೆ, ತುಂಬಾ ಲಕ್ಷಣವಾಗಿ ಕಾಣಿಸುತ್ತೆ. ಇನ್ನ ರೆಡಿ ಮಾಡಿ ಆ ಕಡೆ ಈ ಕಡೆ ಎಲ್ಲ ಪಿಲ್ಲೋಸ್ ಎಲ್ಲ ಇಡ್ತೀವಲ್ವಾ, ಪಕ್ಕದಲ್ಲಿ ಪಿಲ್ಲೋಸು ಹಿಂದೆ ರೆಡಿ ಮಾಡಕ್ಕೆಲ್ಲ ಇಟ್ಮೇಲಂತೂ ಇನ್ನೂ ತುಂಬಾನೇ ಚೆನ್ನಾಗ್ ಕಾಣಿಸುತ್ತೆ. ನಾನು ಸಿಂಪಲ್ ಆಗಿ ಫಿಕ್ಸ್ ಮಾಡ್ಕೊಂಡಿರೋದ್ರಿಂದ ಅದು ಒಂದ್ ಸ್ವಲ್ಪ ಓಪನ್ ಆಗ್ತಿತ್ತು. ಮತ್ತೆ ಈ ಕಡೆ ಫಿಕ್ಸ್ ಮಾಡಿ ಪಿನ್ ಎಲ್ಲ ಸೇಫ್ಟಿಯಾಗಿ ಫಿಕ್ಸ್ ಮಾಡ್ಕೊಂಡ್ರೆ ತುಂಬಾನೇ ನೀಟಾಗಿ ಕಾಣಿಸುತ್ತೆ. ಹೇಳ್ಬೇಕು ಅಂತಂದ್ರೆ ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗ್ ಕಾಣಿಸ್ತಿದೆ ಅಂತ. ಈಗ ಕಾಲ್ಗಳೆಲ್ಲ ಫಿಕ್ಸ್ ಮಾಡ್ಕೊಂಡು ಆದ್ಮೇಲೆ ಇವಾಗ ನಾವು ಕೈಗಳು ಕೂಡ ಫಿಕ್ಸ್ ಮಾಡ್ಕೊಳ್ಳೋಣ. ಅದಕ್ಕೆ ದಾರ ಕಟ್ಕೊಂಡ್ರು ಆಗುತ್ತೆ, ಒಂದೊಂದ್ಸರಿ ಆ ಕಡೆ ಈ ಕಡೆ ಜರುಗುತ್ತೆ ಅಂತಂದ್ರೆ ಸೇಫ್ಟಿ ಪಿನ್ ಕೂಡ ಯೂಸ್ ಮಾಡ್ಕೊಂಡು ನಾವು ಮಾಡ್ಬೋದು. ಇದಕ್ಕೆ ನಾನು ಹಾಗೇನೆ ಫಿಕ್ಸ್ ಮಾಡ್ಕೊಂತಾ ಇದ್ದೀನಿ, ಬ್ಲೌಸ್ ಪೀಸ್ ಏನ್ ಫಿಕ್ಸ್ ಮಾಡಕ್ ಹೋಗಿಲ್ಲ. ಯಾಕಂದ್ರೆ ಸ್ಯಾರಿದು ಬಾರ್ಡರ್ ಬಂದಿರುತ್ತಲ್ಲ, ಅದನ್ನೇ ಈ ಕಡೆಗೆ ಎಳೆದ್ಬಿಟ್ಟು ಒಂದ್ ಸ್ವಲ್ಪ ಪಿನ್ ಹಾಕೊಂಡ್ರೆ ಅದು ಕವರ್ ಆಗುತ್ತೆ, ಅದಕ್ಕೋಸ್ಕರ.
ಇವಾಗ ಅಲಂಕಾರ ಎಲ್ಲ ತಾಯಿಗೆ ಆಗಿದೆ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇನ್ನ ಡಬಲ್ ಸ್ಟೆಪ್ ಅಲ್ಲಿ ಇನ್ನ ತುಂಬಾ ವಿಧವಾಗಿ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ ನಿಮ್ ಮುಂದ್ ಬರುವ ವಿಡಿಯೋಗಳಲ್ಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನನ್ನ ಇವತ್ತಿನ ವಿಡಿಯೋ ಇದಾಗಿರುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thanks for watching. Nishkala's Parapancha YouTube ಚಾನಲ್ಗೆ ಸಪೋರ್ಟ್ ಮಾಡಿ. ಬಾಯ್ ಬಾಯ್.